ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಶರಣರಲ್ಲಿ, ಸಂತರಲ್ಲಿ, ಸತ್ಪುರುಷರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ಉಮ್ಮಳವಾಡದ ದಾನಲಿಂಗೇಶ್ವರ ಮಹಾಸ್ವಾಮಿಗಳ ಚರಿತ್ರೆಯ ಮುಂದುವರಿದ ಎರಡನೇ ಭಾಗವನ್ನು ನಾವು ತಿಳಿದುಕೊಳ್ಳೋಣ. ಈ ದಾನಲಿಂಗೇಶ್ವರ ಮಹಾಸ್ವಾಮಿಗಳು ಯಾವ ರೀತಿ ಜನನಾಥೋ ರಾಮಲಿಂಗೇಶ್ವರನ ಕೃಪಾಶೀರ್ವಾದದಿಂದ ಹುಟ್ಟಿರುವಂತಹದ್ದು ಹೇಗೆ, ಅದರ ಜೊತೆ ಸೈಬ ಮತ್ತು ಸಿದ್ಧನಿಗೆ ರೋಗ ವಿಮುಕ್ತಿ ಮಾಡಿ ಇವರ ಶಿಷ್ಯರಾಗಿ ಅವರು ಯಾವ ರೀತಿ ಮುಂದುವರೆದರು ಅನ್ನುವಂಥ ವಿಚಾರವನ್ನು ಮೊದಲನೇ ಭಾಗದೊಳಗೆ ನಾವು ನೋಡಿದ್ವಿ. ಈ ಚಿಕ್ಕೋಡಿ ಸಮೀಪದ ಬೋರ್ಗಾಂವದಲ್ಲಿ ಇವರ ಜನನ. ಬೋರ್ಗಾಂವದೊಳಗೆ ಸಿದ್ಧ ಮತ್ತು ಸೈಬ ಇಬ್ಬರೂ ಕೂಡ ಈ ದಾನಲಿಂಗೇಶ್ವರರ ಶಿಷ್ಯರಾಗಿ ಮುಂದುವರಿಬೇಕಂತ ಹೇಳಿ ಪ್ರಯತ್ನ ಮಾಡ್ತಿರ್ತಾರೆ. ಆವಾಗಿನ್ನೂ ದಾನಲಿಂಗ ಅಂಥೇಳಿ ಅಷ್ಟೇ ಕರಿತಿದ್ರು. ದಾನಲಿಂಗ ಇನ್ನೂ ಬಾಲಕಾವಸ್ಥೆ, ಇನ್ನೂ ಯೌವನಾವಸ್ಥೆಯಾಗಿ ಇರುವಂಥ ಸಂದರ್ಭದೊಳಗೆ ಇಬ್ಬರು ಜನ ಶಿಷ್ಯರು ಅಂಥೇಳಿ ಇವಂಗೇನು ಬರ್ತಾರ ಅದನ್ನ ನೋಡಿರುವಂತಹ ಜನ, ಇವ ಸಣ್ಣ ಹುಡುಗದಾನ ಮತ್ತು ಇವಂಗ ಇಬ್ರು ಜನ ಶಿಷ್ಯರಂತ, ಇದು ಎಂಥದ್ದು ಏನಿದು ಅಂಥೇಳಿ ಆ ಬೋರ್ಗಾವದ ಮಂದೆಲ್ಲ ಹಾಸ್ಯ ಮಾಡಿ ನಗುತ್ತಿದ್ರು. ವಿಶ್ವಕರ್ಮ ಕುಲ ಸಂಜಾತನಾದಂತಹ ಈ ದಾನಲಿಂಗ ಬಾಲಕನಿದ್ದಾಗ ನೋಡ್ರಿ, ಹಲವಾರು ಸಣ್ಣ ಪುಟ್ಟ ಲೀಲೆಗಳನ್ನ ಬೇರೆ ಬೇರೆ ಕಡೆ ಮಾಡಿದ್ದ. ಆದರೆ ಈ ವಿಚಾರ ಆ ಬೋರ್ಗಾವದ ಜನಕ್ಕೆ ಅಷ್ಟು ಗೊತ್ತಿಲ್ಲಾಗಿತ್ತು. ಸ್ವತಃ ಅವರ ತಂದೆ ತಾಯಿಗಳಿಗೆ ಅಷ್ಟು ವಿಚಾರ ಗೊತ್ತಿಲ್ಲಾಗಿತ್ತು. ಆದ್ರೆ ರಾಮಲಿಂಗೇಶ್ವರನ ಕೃಪಾಶೀರ್ವಾದದಿಂದ ಅವ ಹುಟ್ಟ್ಯಾನ ಅನ್ನುವಂಥದ್ದು ಅವರಿಗೆ ಅಷ್ಟು ಖಾತ್ರಿ ಇತ್ತು, ನಾಗಶರ್ಮ ದಂಪತಿಗಳಿಗೆ.
ಬರಬರ್ತ ಆ ದಾನಲಿಂಗ ಬಾಲಕಿದ್ದ ಅವ ಯೌವನಾವಸ್ಥೆ ಪ್ರೌಢಾವಸ್ಥೆ ಬಂದ ನಂತರ ಯೌವನಾವಸ್ಥೆಗೆ ಬಂದ ನಂತರ ಅವನ ಮದುವೆ ಮಾಡಬೇಕು ಅನ್ನುವಂಥ ಜವಾಬ್ದಾರಿಯನ್ನ ನಾಗಶರ್ಮ ದಂಪತಿಗಳು ಅದನ್ನ ತೀರ್ಮಾನಿಸಿದ್ರು. ಆದ್ರೆ ನೋಡ್ರಿ, ಅಷ್ಟು ದೊಡ್ಡವಾಗಿದ್ದ ದಾನಲಿಂಗ ಆದ್ರೂ ಇನ್ನ ಹುಡುಗ ಬುದ್ಧಿ ಬಿಟ್ಟಿಲ್ಲಾಗಿದ್ದ. ಇನ್ನ ಸಣ್ಣ ಹುಡುಗರ ಗತಿ ಅವನ ವಿಚಾರ ಇತ್ತು. ಎಲ್ಲರ ತಿರುಗಾಡೋದು, ಜನರ ಜೋಡಿ ಮಾತು ಹೇಳ್ಕೊತ ಕೊಂಡೋದು, ಆ ಮನೆ ಕೆಲಸ ಬಿಡೋದು, ಬಂಗಾರ ಕೆಲಸ ಮಾಡ್ತಿದ್ರು ಅವ್ರು, ಪತ್ತಾರ ಕೆಲಸ ಮಾಡ್ತಿದ್ರು. ಆದ್ರೆ ಅದನ್ನ ಯಾವುದೂ ಕಲೀಲಿಲ್ಲ. ಅಲ್ಪ ಸ್ವಲ್ಪ ತಂದೆ ಮಾಡೋದನ್ನ ನೋಡವ, ಅವ್ರಿಗೆ ಹೆಲ್ಪ್ ಮಾಡವ. ಅದನ್ನ ಬಿಟ್ಟು ಸ್ವತಃ ನಾನೇ ಜವಾಬ್ದಾರಿ ತಗೊಂಡು ಆ ಕಾರ್ಯವನ್ನ ಮಾಡಬೇಕು ಅನ್ನುವಂಥದ್ದು ಅವನ ತಲೆಯಾಗಿಲ್ಲಾಗಿತ್ತು ದಾನಲಿಂಗ. ಅವಾಗ ನಾಗಶರ್ಮ ದಂಪತಿಗಳು ಏನು ವಿಚಾರ ಮಾಡ್ರು, ಇವಂಗ ಮದುವೆ ಮಾಡಿಬಿಟ್ರೆ ತಾನ ಮನಿ ಜವಾಬ್ದಾರಿ ಹಿಡಿತಾನ ಬಾ ಅಂತ ಹೇಳಿ ಇಳೆಯ ಗ್ರಾಮದ ಪದ್ಮಾವತಿ ಅನ್ನುವಂತಹ ಹುಡುಗಿಯನ್ನ ಹುಡುಕಿ ಇವನಿಗೆ ಮದುವೆ ಮಾಡಿಸ್ಬಿಟ್ರು. ಮದುವೆ ಮಾಡಿಸ್ರು ನೋಡ್ರಿ, ಪದ್ಮಾವತಿ ಬಹಳ ಒಳ್ಳೆಯ ಹುಡುಗಿಯಾಗಿದ್ಲು. ಆ ಸಂಸಾರದೊಳಗ ಏನೋ ಬಿದ್ರು, ಸಂಸಾರದೊಳಗೆ ಬಿದ್ರು, ಸಂಸಾರ ನಡೀಲಕ್ಕೈತು. ಆದ್ರೆ ಈ ಬಾಲಕ ಬುದ್ಧಿ ರಾಮಲಿಂಗಗ ಹೋಗಿರ್ಲಿಲ್ಲ. ಅವಂಗ ನಾ ದುಡಿಬೇಕು, ನನಗೆ ಹೆಂಡತಿ ಅದಾಳು, ನಾ ಜೀವನ ನಡೆಸ್ಬೇಕು, ಮನಿ ನೋಡ್ಕೋಬೇಕು, ಅಂಗಡಿ ನೋಡ್ಕೋಬೇಕು, ಹೊಲ ನೋಡ್ಕೋಬೇಕು, ಇದು ಯಾವ್ದ್ರ ಪರಿವೂ ಇಲ್ಲ. ಆ ಸೈಬ ಮತ್ತು ಸಿದ್ಧ ಇಬ್ಬರು ಶಿಷ್ಯಂದ್ರ ಜೊತೆ ಕೂಡಿ ಊರು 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 ತಿರುಗಾಡವ. ಯಾರ್ದೋ ಮನ್ಯಾಗ ಹೋಗಿ ಏನಪ್ಪಾ ಅಂತಂದ್ರ ಏನೇನೋ ಕಾರ್ಯಗಳನ್ನ ಮಾಡಿ ಅಲ್ಲಿ ಪವಾಡ ಮಾಡಿ ಅವ್ರಿಗೆ ಒಳ್ಳೇದು ಮಾಡಿ ಬರಾವ. ಆದ್ರೆ ಇವ್ರಿಗೆ ಯಾರಿಗೂ ಅದರದ ವಿಚಾರ ಇಲ್ಲ. ಅವಾಗ ಏನು ಮದುವೆ ಅಂತೂ ಆಯ್ತು, ಹಿಂಗ್ಯಾಕಾಗ್ಲಿಕ್ಕೈತು ಅಂಥೇಳಿ ನಾಗಶರ್ಮ ದಂಪತಿಗಳಿಗೆ ಚಿಂತೆ ಇತ್ತು. ಕರೆದ್ರವ್ರು, ಅಲ್ಲೋ ದಾನ್ಲಿಂಗ, ನಿನಗ ಮದುವೆ ಮಾಡಿಸಿವಪ್ಪ, ನನಗಂತೂ ವಯಸ್ಸಾಗೈತಿ, ಇನ್ನ ಕಣ್ಣು ಕಾಣಿಸೋದಿಲ್ಲ, ಸೂಕ್ಷ್ಮವಾಗಿ ಈ ಬಂಗಾರ ಸಾಮಾನುಗಳನ್ನ ನನಗೆ ಮಾಡೋದಾಗುದಿಲ್ಲ, ಮತ್ತ ಇದು ನಾವು ಬಿಟ್ಟು ಅಂದ್ರ ಕುಲ ಕಸಬು ಹಂಗ ಹೋಗಿಬಿಡ್ತೈತಿ, ಉಪಜೀವನಕ್ಕ ಇದು ನಮಗ ಬೇಕಪ್ಪ, ಇದನ್ನ ಬಿಡ್ಲಾಕ್ ಬರುದಿಲ್ಲ, ನೀನು ಇದನ್ನ ಸ್ವಲ್ಪ ಮಾಡಬಾರದೇನೋ ಅಂತಂದಾಗ ದೇವರು ಅದ ಹೆಂಗ ನಡೆಸ್ತಾನ ಹಂಗನ ನಡಿತೀನ್ರಿ, ಮತ್ತ ಯಾಕೆ ಚಿಂತೆ ಮಾಡ್ತೀರಿ ಅಂದ ಈ ದಾನ್ಲಿಂಗ. ಅಲ್ಲಪ್ಪ, ನಿನಗ ಮದ್ವೆ ಮಾಡ್ಯವು, ಬಂಗಾರದಂತ ಹೆಂಡತಿ ಮನ್ಯಾಗದಾಳ, ಮನ್ನಿ ಇದ್ರದ ಚಿಂತೆ ಅದು ಏನ್ ಮಾಡೋದಿಲ್ಲನೋ ಅಂತ ಹೇಳಿ. ಹುಟ್ಟಿಸಿದ ದೇವರು ಹುಲ್ಲ ಮೈಸ್ತಾನೇನ್ರಿ ಅಪ್ಪಾಜಿ, ಅದರ ಚಿಂತೆ ನನಗೆ ಯಾಕೆ, ಅದೆಲ್ಲವೂ ಸುಲಲಿತವಾಗೇ ನಡಿತೈತಿ, ಎಲ್ಲ ಜೀವನ ನಡಿತೈತಿ, ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ ಅಂತೇಳಿ ಅವ್ರಿಗೆ ಬುದ್ಧಿ ಹೇಳ. ಇವ್ರಾರ ಅದನ್ನ ಕೇಳಿ ಕೇಳಿ ರೋಸ್ ಹೋಗಿಬಿಟ್ಟಿದ್ರು.
ಬಹಳ ದಿನಗಳಾಗಿತ್ತು ನೋಡ್ರಿ. ಈ ಪದ್ಮಾವತಿಯ ತಂದೆ ತಾಯಿಗಳು ಅಂದ್ರ ದಾನಲಿಂಗರ ಅತ್ತಿ ಮಾವ ಏನ್ ಮಾಡ್ರು, ಇವ್ರ ಮನಿಗೆ ಬಂದ್ರು, ಬೋರ್ಗಾವ್ಕ ಬೋರ್ಗಾವ್ಕ್ ಬಂದ್ರು. ಮಗಳನ್ನು ನೋಡ್ತಾರ, ಮಗಳ ಕೊಳ್ಳಾಗ ಒಂದು ಕರಿಮಣಿ ಏನ್ ಸರ ಇತ್ತು, ಅದನ್ನ ಬಿಟ್ಟು ಯಾವ ಆಭರಣಗಳನ್ನು ಇಲ್ಲ. ಮನ್ಯಾಗ ಬಂಗಾರ ಅಂಗಡಿ ಐತಿ, ಬಂಗಾರ ಕೆಲಸ ಮನ್ಯಾಗ ಮಾಡ್ತಾರ. ಆದ್ರ ಮಗಳ ಮೈ ಮ್ಯಾಗ ಒಂದ್ ಸ್ವಲ್ಪ ಆಭರಣ ಇಲ್ಲ. ಇದನ್ನ ನೋಡಿ ಸಿಟ್ಟಿಗೇರಿ ಏನ್ ಮಾಡ್ರು, ನಮ್ಮ ಮಗಳನ್ನ ಒಂದ್ ನಾಲ್ಕು ದಿವ್ಸ ಕರ್ಕೊಂಡು ಹೋಗ್ತೀವ್ರಿ ಅಂತ ಹೇಳಿ ಒಂದ್ ನಾಲ್ಕು ದಿವ್ಸ ಆ ಇಳೆ ಗ್ರಾಮಕ್ಕೆ ಕರ್ಕೊಂಡು ಹೋದ್ರು. ಇಳೆ ಗ್ರಾಮಕ್ಕೆ ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋದವ್ರು ನಾಲ್ಕು ದಿವ್ಸ ಆಯ್ತು, ಹತ್ತು ದಿವ್ಸ ಆಯ್ತು, ಹದಿನೈದು ದಿವ್ಸ ಆಯ್ತು, ತಿಂಗಳಾತು, ಮಗಳನ್ನ ಕಳ್ಸವಾರ. ನಾಗಶರ್ಮ ದಂಪತಿಗಳಿಗೆ ಚಿಂತೆ ಇತ್ತು, ಸೊಸಿ ಊರ್ ಹೋಗ್ಯಾಳ, ತವ್ರ ಮನಿಗೆ ಏನ ಬರವಾಳ ಯಾಕ ಅಂತ ಹೇಳಿ. ಆದ್ರ ದಾನಲಿಂಗಗ ಅದು ಚಿಂತಿಲ್ಲ, ನನ್ನ ಹೆಂಡತಿ ಊರಿಗೆ ಹೋಗ್ಯಾಳ ಅನ್ನೋದು ಚಿಂತೆನೇ ಇಲ್ಲ. ಯಾಕಂದ್ರ ಆ ಚಿಂತೆಯ ಗೋಜಿಗೆ ಹೋಗಿಲ್ಲ, ಸಂಸಾರದ ಗೋಜಿಗೆ ಹೋಗುವಲ್ಲ, ಇನ್ನೂ ಹುಡುಗ ಬುದ್ಧಿ. ಅವಾಗ ನಾಗಶರ್ಮ ದಂಪತಿಗಳು ವಿಚಾರಿಸ್ರು, ಯಾಕೆ ಹಿಂಗ ತಂದಾಗ ನೋಡ್ರಿ, ಆ ಪದ್ಮಾವತಿಯ ತಂದೆ ತಾಯಿಗಳಂದ್ರು, ಅಲ್ಲ ಮನ್ಯಾಗ ಬಂಗಾರ ಕೆಲಸ ಮಾಡ್ತೀರಿ, ಮಗಳ ಮ್ಯಾಗ ಒಂದ್ ಆಭರಣ ಹಾಕಿಲ್ಲ ಏನಿಲ್ಲ, ಇಂಥ ಪರಿದಿಂದ ನಮ್ಮ ಮಗಳನ್ನ ಯಾಕೆ ಅಲ್ಲಿ ಕಳ್ಸಕ್ ಹೋಗೋಣ, ಬರೇ ದುಡಿಲಾಕ ಕರ್ಕೊಂಡು ಹೋಗಿರಿ ನಮ್ಮ ಮಗಳನ್ನ ಅಂತ ಹೇಳಿ ಸಿಟ್ಟಿಗೇರಿ ಅವರು ಬೈದ್ಬಿಟ್ರು, ನಿಂದಿಸಲಾಕತ್ರು. ನಿಂದಿಸಿದ ಮಾತುಗಳನ್ನ ಕೇಳಿ ನಾಗಶರ್ಮ ದಂಪತಿಗಳು ಬಂದ್ರು, ದಾನಲಿಂಗಂದ್ರು, ನೋಡು ನಿಮ್ಮ ಅತ್ತಿ ಮಾವ ಹಿಂಗ ಅನ್ಲಿಕತ್ತಾರ, ಮತ್ತೆ ಹೆಂಗ್ ಮಾಡೋದು, ಮಗಳನ್ನರೇ ಕರ್ಕೊಂಡು ಹೋಗಿಬಿಟ್ಟಾರ ನೋಡಪ್ಪ, ಇನ್ನರೆ ತಿಳ್ಕೊರೋ, ಇನ್ನರೆ ತಿಳ್ಕೊ, ಮಂದಿ ಮುಂದ ನಾಲ್ಕು ಮಂದಿ ಮುಂದ ನಮ್ಮನ್ನ ಅಸಹ್ಯ ಮಾಡಬೇಡ. ಮಗಳಿಗೆ ಏನಪ್ಪಾ ಅಂತಂದ್ರ ಬಂಗಾರ ಹಾಕಿಲ್ಲ ಅಂತಂದ್ರ ತಂದೆ ತಾಯಿಗಳು ವಿಚಾರ ಮಾಡವ್ರ. ಯಾಕಂದ್ರ ಆ ಸ್ತ್ರೀಯರು ಅಂತಂದ್ರ ಇವರು ಆಭರಣ ಪ್ರಿಯರು, ಸೌಂದರ್ಯ ಪ್ರಿಯರು. ಮತ್ತ ಮನ್ಯಾಗ ಇಷ್ಟೆಲ್ಲ ಇರ್ಲಕ್ಕಾಗಿ ಆಕಿ ಮ್ಯಾಗ ನಾವು ಒಂದು ಬಂಗಾರ ಸಾಮಾನು ಹಾಕಿಲ್ಲತ್ತ ಬೈತಾರ. ನನಗಂತೂ ಆಗುವತ್ತು, ನೀನು ಮನಿ ಜವಾಬ್ದಾರಿ ತಗೋವಾಲಿ, ಹಿಂಗ ಮಾಡ್ಬೇಡ, ಹುಡುಗ ಬುದ್ಧಿ ಬಿಡು ಅಂದ್ರು. ದಾನಲಿಂಗ ಏನಂದ ಅಂತಂದ್ರ, ಇದೇನು ಮಹಾ ದೊಡ್ಡ ಸಮಸ್ಯೆ ಐತ್ರಿ ಅಪ್ಪಾಜಿ ಅಂದವ. ಇದೇನು ದೊಡ್ಡ ಸಮಸ್ಯೆ, ಇದನ್ನ ಮೊದಲ ಹೇಳಿದ್ರ ಎಷ್ಟು ಬೇಕಷ್ಟು ಆಭರಣ ಹಾಕ್ತಿದ್ನಿಲ್ಲ ಮೈ ಮ್ಯಾಗ ಅಂತ ಹೇಳಿ. ಅವಾಗ ಹೆಂಗ್ ಹಾಕ್ತಿವೋ, ನಿನಗೆ ಏನಾರೇ ಬರ್ತೈತಿ ಮಾಡ್ಲಾಕ, ನಾ ಮಾಡ್ಕೊಂತ ಕುಂತಾಗೂ ನನಗೆ ಸಹಾಯ ಮಾಡ್ಲಾಕ್ ಬರೋದಿಲ್ಲ, ಊರ್ ಊರು ತಿರುಗತಿ, ಮತ್ತ ಇಬ್ಬರು ಶಿಷ್ಯಂದ್ರ ಅಂತ ಹೇಳಿ ಅವ್ರು ಮಾಡ್ಕೊಂಡದಿ, ಮಂದೆಲ್ಲ ಹಾಸ್ಯ ಮಾಡಿ ನಗಲಾತಾರ ಅಂತ ಹೇಳಿ ಅಪ್ಪ ಮಗ ಜಗಳಾಡ್ಲಕತ್ರು. ಆಜು ಬಾಜು ಮಂದಿ ಅವ್ರ ಇವ್ರೆಲ್ಲ ನೋಡಿ ನಗಲಾಕತ್ರು, ನೋಡಿ ಹೆಂಗ್ ಜಗಳಾಡ್ಲಾತಾರ ಅಂತ ಹೇಳಿ.
ಯಾಕಂದ್ರೆ ಜಗಳಾಡೋದನ್ನ ನೋಡಿ ನಗುವಂಥದ್ದು ಸ್ವಾಭಾವಿಕ. ಯಾರ ಎಷ್ಟಂತ ಬಿಡಿಸ್ತಾರ್ರಿ, ಗೊತ್ತಿದ್ದದ ಮಾತೈತಿ. ಮಗಾನು ಮಾಡೋದು ಖರೆ ಐತಿ, ತಂದೆ ಬೈಯೋದು ಖರೆ ಐತಿ, ನಗ ಅವರು. ಅವಾಗ ದಾನಲಿಂಗ ಅಂದ, ಯಾಕ್ರಿ ಅಪ್ಪ ಇಷ್ಟ ಯಾಕೆ ಚಿಂತೆ ಮಾಡ್ತೀರಿ, ಆಭರಣ ಅಲ್ಲೇನು, ನಾಳೆಂದ ನಾಳೆ ಆಭರಣ ಮಾಡ್ತಾನೆ ಎಲ್ಲ ಅಂದ. ಹೆಂಗಾರ ಮಾಡ್ತೀವಿ ಇದು ಹೆಂಗ ಸಾಧ್ಯ ಐತಿ ಅಂತ ಹೇಳಿ ತಂದೆ ಭಯ. ನೀವು ನೋಡ್ತೀರಿ, ನೀವು ನಾಳೆ ನಾಳೆ ಎಲ್ಲ ಆಭರಣಗಳನ್ನು ಮಾಡ್ತಾನೆ ಅಂತ ಹೇಳಿ. ಆಯ್ತಪ್ಪ ಏನು ಮಾಡ್ತಿ ಮಾಡ ಅಂತ ಹೇಳಿ ಈ ನಾಗಶರ್ಮ ದಂಪತಿಗಳು ಸುಮ್ಮಾದ್ರು. ಅವಾಗ ದಾನಲಿಂಗ ಏನ್ ಮಾಡಿದ ನೋಡ್ರಿ, ಸೈಬ ಅನ್ನುವಂತ ಏನಿದ್ಲ, ಸೈಬ ಮತ್ತು ಸಿದ್ಧ ಇಬ್ಬರು ಮಂದಿ ಶಿಷ್ಯಂದ್ರಿದ್ರು. ಸೈಬ ಹೇಳಿದ, ಹೋಗೋ ಹೊಲದಾಗ ಹೋಗಿ ಜ್ವಾಳದ ದಂಟ ತಗೊಂಡ ಬಾ. ಜ್ವಾಳದ ದಂಟ ಅಂದ್ರೆ ಜ್ವಾಳದ ಬೆಂಡು ಅಂತ ಹೇಳಿ ಕರೀತಾರ, ಬೆಂಡ ದಂಟ ಅಂತ ಹೇಳಿ ಕರೀತಾರ ಅದನ್ನ. ಅಂದ್ರ ಅದರ ಕಾಂಡ, ಜೋಳದ ಕಾಂಡ. ಆ ದಂಟ ತಗೊಂಡ ಬಾ ಅಂತ ಹೇಳಿ ಅಂದಾಗ ಸೈಬಿದ್ದಾವ ಒಂದು ಹೊರಿ ದಂಟ ತಂದು ಒಗದ. ಅವಾಗ ದಾನಲಿಂಗ ಪ್ರಭುಗಳು ನೋಡ್ರಿ, ದಾನಲಿಂಗ ಏನ್ ಮಾಡಿದ, ಆ ಎಲ್ಲ ದಂಟನ ಮ್ಯಾಗಿನ ಸೊಟ್ಟಿ ಸುಲದ ಎಲ್ಲ ಸೊಟ್ಟಿ ಸುಲದ ಸೊಟ್ಟಿ ಸುಲದ ಅವನ್ನೆಲ್ಲ ದಂಟಗಳನ್ನು ತಗೊಂಡ ದಂಟಗಳನ್ನೆಲ್ಲ ಬೆಂಡ್ ಮಾಡಿ ಬಳೆ ಮಾಡಿದ, ನೆಕ್ಲೆಸ್ ಮಾಡ್ತಾನ ತಂದ, ಕಂಟಿಹಾರ ಮಾಡ್ತಂದ, ಸೊಂಟ ಪಟ್ಟಿ ಮಾಡ್ತಾನಂದ, ಎಲ್ಲ ದಂಟದು ರೀ ಹುಡುಗ ಬುದ್ಧಿಗತೆ ಮಾಡ್ಲಿಕ್ಕೆ ಹತ್ತ. ಎಲ್ಲ ದಂಟದ ಮಾಡಿದ, ದಂಟದ ಮಾಡಿ ಒಂದು ದೊಡ್ಡ ಪೆಟ್ಟಿಗೆ ತಂದ ಆ ಎಲ್ಲ ದಂಟದ ಆಭರಣಗಳನ್ನು ಮಾಡಿನಿ ಅಂತ ಹೇಳಿ ಅದ್ರೊಳಗೆ ಹಾಕಿದ. ಆ ದಂಟದ ಸೊಟ್ಟೆ ಇರ್ತೈತಲ್ರಿ, ಆ ಸೊಟ್ಟ್ಯಾಗ ಪೋಣಿಸಿದ ಅವನ್ನೆಲ್ಲ. ನಾವು ಸಣ್ಣವ್ರದಾಗ ಆಡ್ತಿದ್ವಿ ಆ ದಂಟ ತಗೊಂಡ. ಈಗ ಈಗಿನ ಹುಡುಗರಿಗೆ ಅದು ಜ್ವಾಳದ ದಂಟ್ಲೆ ಆಟ ಆಡೋದು ಅಂದ್ರೂ ಗೊತ್ತಿಲ್ಲ. ಸೇಮ್ ಅದು ಹೆಂಗತ್ತಂದ್ರ ಬೋರ್ಡ್ ಮ್ಯಾಗ ಬರಿಲಾಕ ಚಾಕ್ ಪೀಸ್ ಇರ್ತೈತಲ್ಲ, ಸೇಮ್ ಅದ ಟೈಪ್ ಇರ್ತೈತಿ, ಅದ್ರ ಮೆತ್ತಗಿರ್ತೈತಿ. ಇಂಥದ್ರಲ್ಲಿ ಎಲ್ಲ ಆಭರಣ ಮಾಡ್ತಾನಂತ ಹೇಳಿ ಆಭರಣ ಮಾಡಿ ಅದನ್ನ ಡಬ್ಬೆ ಹಾಕಿದ. ಇದನ್ನ ಓಣ್ಯಾಗಿನ ಮಂದಿ ಅವರು ಇವರು ಎಲ್ಲ ನೋಡಿದ್ರು. ಸೈಬನು ನೋಡಿದ, ಇವನ ದಾನಲಿಂಗ ಪ್ರಭುಗಳ ಅವ್ವ ಅಪ್ಪನು ನೋಡ್ರು, ನಾಗಶರ್ಮನ ದಂಪತಿಗಳು ನೋಡ್ರು. ಏನ್ ಮಾಡ್ಲಿಕ್ಕತ್ತೀವೋ ದಾನಲಿಂಗ, ಹಂಗ ಮಾಡಾಕ್ ಹೋಗಬೇಡ. ಈಗ ನಿಂದನೆ ಮಾತು ಕೇಳಿ ಕೇಳಿ ನಮಗ ಅಸಹ್ಯ ಆಗೈತಿ. ಅಂತದ್ರೊಳಗ ಇಂಥ ದಂಟಿನೂ ಆಭರಣ ಮಾಡ್ತಾನಂತ ಹೇಳಿ ಆಕಿಗೆ ಕಳಿಸ್ಕೊಟ್ರ ಮತ್ತಟ್ಟ ಹುಚ್ಚ ಗಿಚ್ಚ ಅದಾನಂತ ಹೇಳಿ ಹಾಸ್ಯ ಮಾಡಿ ನಗತಾರೋ, ಹಂಗ ಮಾಡಬೇಡ ಅಂತ ಹೇಳಿ ಗೋಗರದ ತಂದೆ. ತಂದೆ ಎಷ್ಟೇ ಗೋಗರದ್ರು ದಾನಲಿಂಗ ಪ್ರಭುಗಳು ನೋಡ್ರಿ, ನೀವ್ ಯಾಕೆ ಚಿಂತೆ ಮಾಡ್ತೀರಿ ಅಪ್ಪಾಜಿ, ನೀವ್ ಒಟ್ಟ ಚಿಂತೆ ಮಾಡಕ್ ಹೋಗ್ಬೇಡ್ರ, ಸುಮ್ಮಿರಿ ನೀವು ಅಂತ. ಇನ್ನ ಮಗ ದೊಡ್ಡವಾಗ್ಯಾನ, ಇನ್ ಏನ್ ಎಷ್ಟ್ ಬೈದ ಹೊಡಿದ ಹೇಳೋದೈತನ್ರಿ. ಬೈದ್ ಹೇಳ್ರು, ತಿಳಿಸಿ ಹೇಳ್ರು, ಎಲ್ಲಾ ಹೇಳ್ರಿ, ಇನ್ನು ಹೊಡಿದಿರ್ತೈತೆ, ಏನ್ ಆಗಿದ್ದಾಗ್ಲಿ ಅಂತ ಹೇಳಿ ಕೈಚೆಲ್ಲಿ ಕುಂತ ಬಿಟ್ರ ಅವ್ರು. ಏನ್ ಮಾಡ್ತೀವಿ ಮಾಡಪ್ಪ ಅಂತ ಹೇಳಿ.
ಅವಾಗ ದಾನಲಿಂಗ ಪ್ರಭುಗಳು ನೋಡ್ರಿ ಸೈಬನನ್ನು ಕರೆದ್ರು, ಸೈಬ ಏ ಬಾ, ಇದ್ರೊಳಗ ಆಭರಣ ಅದಾವ ನೋಡಿ ಇಲ್ಲ ಅಂತ ಹೇಳಿ ತೋರಿಸ್ರು. ಸೈಬನ್ ನೋಡಿದ, ಎಲ್ಲದಾವ್ರಿ ಆಭರಣ? ಎಲ್ಲ ದಂಟಿನೂ ಮಾಡಿ ಅದಾವಲ್ಲ, ಎಲ್ಲ ದಂಟ ಅದಾವಲ್ಲ ಜ್ವಾಳದ್ದು. ಏ ಇವೇ ಆಭರಣ ಲೇ ಮಗನೇ, ಮುಚ್ಚದನ ಡಬ್ಬಿ, ಹೋಗಿ ಇಳೆಯ ಗ್ರಾಮಕ್ಕ, ಅಲ್ಲಿ ಪದ್ಮಾವತಿ ಅದಾಳ, ನನ್ನ ಹೆಂಡತಿ ಅದಾಳ, ಆಕಿ ಹೋಗಿ ಕೊಡು, ನಾ ಕೊಟ್ಟು ಕಳಿಸಿನ ಅಂತ ಹೇಳು, ಈ ಡಬ್ಬಿ ತುಂಬಾ ಆಭರಣಗಳದಾವ ಅಂತ ಹೇಳು, ಬಹಳ ಸಂತೋಷ ಆಕೈತಿ ಆಕಿಗೆ, ಅವ್ರ ಅವ್ವ ಅಪ್ಪಗೂ ಸಂತೋಷ ಆಕೈತಿ, ಹೋಗಿ ಕೊಡೋಗ. ಸೈಬ್ ನೋಡ್ರಿ ದಾನಲಿಂಗ ಪ್ರಭುಗಳ ಶಕ್ತಿ ಅರ್ತಿದ್ದ, ಯಾಕಂದ್ರ ಅವನ ಕುಷ್ಠ ರೋಗವನ್ನ ಪರಿಹರಿಸಿದವರೇ ಇವರಾಗಿದ್ರು. ಹಿಂಗಾಗಿ ಏನೋ ಇದ್ರ ಹಿಂದೆ ಒಂದು ತಾತ್ಪರ್ಯ ಇದ್ರು ಇರ್ಬೋದು. ಆಯ್ತು ರೀ ಗುರುಗಳು, ನೀವು ಹೇಳ್ದಂಗ ಆಗ್ಲಿ, ನಾ ಒಯ್ದು ಕೊಡ್ತಾನಂದ. ಹೋದ ಸೈಬ ಇಳೆ ಗ್ರಾಮಕ್ಕೆ ಹೋದ. ಹೋಗುದ್ರಾಗ ಪದ್ಮಾವತಿ ಒಳಗಿದ್ದಳು, ಅವ್ರ ಅವ್ವ ಅಪ್ಪ ಇದ್ರು ಹೊರಗೆ. ಮತ್ ನೋಡ್ರಿ, ನಾ ಸೈಬ ಅಂತ ಹೇಳಿ ನನ್ನ ಹೆಸರ, ನನ್ನ ಗುರುಗಳಾದಂತಹ ದಾನಲಿಂಗ ಪ್ರಭುಗಳು ಇದ್ರೊಳಗ ಆಭರಣ ಕೊಟ್ಟ ಕಳ್ಸ್ಯಾರ ನೋಡ್ರಿ ಅಂತ ಹೇಳಿ. ಅವಾಗ ನಿನ್ನ ಗುರು ನಿನಗ್ಯಾವ ಗುರು ಆದೋ ಅಂದ್ರವ್ರು. ಯಾಕಂದ್ರೆ ಎಂಥವದಾನ ಅಂತೇಳಿ, ಹಳೆ ಎಂಥವದಾನ ಅಂತೇಳಿ ಅವ್ರಿಗೆ ಗೊತ್ತಿತ್ತು. ನಿನಗ್ಯಾವ ಗುರು ಆದಪ್ಪ ಇವ ಅಂತ ಹೇಳಿ ಅವ್ರು ಹಾಸ್ಯ ಮಾಡಿ ನಗಲಕತ್ರು. ಹಂಗನಾಕ ಹೋಗ್ಬ್ಯಾಡ್ರಿ, ಈ ಡಬ್ಬಿ ತುಂಬಾ ಆಭರಣ ಅದಾವ, ಒಂದು ದಿವ್ಸನ್ಯಾಗ ಮಾಡಿ ಕೊಟ್ಟಾರ ಇದನ್ನ, ಬೇಕಾದ್ರೆ ತಗೊಂಡ್ ನೋಡ್ರಿ ಒಳಗ್ ಹೋಗಿ ಅಂತ ಹೇಳಿ ಅಂದಾಗ ಒಳಗ್ ಹೋಗಿ ಆ ಪದ್ಮಾವತಿ ಅವ್ವ ಅಪ್ಪ ಏನಿದ್ರು ಹೋಗಿ ಡಬ್ಬಿ ತೆಗೆದು ನೋಡ್ರಿ. ಡಬ್ಬಿ ತೆಗೆದು ನೋಡಿದ್ರ ಆಶ್ಚರ್ಯ ನೋಡ್ರಿ, ಡಬ್ಬಿ ಒಳಗ ವಜ್ರ ಖಚಿತವಾದಂತಹ ಆಭರಣಗಳು ಎಲ್ಲವೂ ವಜ್ರ ಖಚಿತ. ಕೊರಳೊಳಗ ಏನಪ್ಪಾ ಅಂತಂದ್ರ ಸರ ಇತ್ತು, ನಕ್ಲೇಸ್ ಇತ್ತು, ಸೊಂಟ ಪಟ್ಟಿ ಇತ್ತು, ತೋಳ ಬಂದಿ ಇತ್ತು, ಬಳಗಳಿದ್ದು, ನತ್ತಿತ್ತು, ಕಿವ್ಯಾನ ಝುಮುಕಿ ಇದ್ದು, ಚೆಲ್ಲ ಇತ್ತು. ಎಲ್ಲ ನೋಡಿ ಗಾಬರಿ ಆದ್ರು. ವಜ್ರ ಖಚಿತವಾದ ಆಭರಣಗಳು ಪದ್ಮಾವತಿಗೆ ಕಳಿಸಿಕೊಟ್ಟಾರ ಹಳೆ ದೇವರು ಅಂತೇಳಿ ಅಂದ್ರು ನೋಡ್ರಿ ಅವಾಗ. ಯಾಕಂದ್ರ ಹಂಗ ಇರ್ತೈತಿ ಅದು. ಯಾಕಂದ್ರ ಯಾರಿಗೆ ಏನ್ ಬೇಕು ಅದನ್ನ ಕೊಟ್ಟಿವಂದ್ರ ಸ್ವಲ್ಪ ರೆಸ್ಪೆಕ್ಟ್ ಜಾಸ್ತಿ ಆಕೈತಿ ನೋಡ್ರಿ. ಇದು ಇದ್ದಿದ್ದ ಇದು ಕಲಿಯುಗದೊಳಗ ಇದೆಲ್ಲ ನಡೀದೆ. ಹಿಂಗ ಹಳೆದೇವ್ರು ಇಷ್ಟೆಲ್ಲಾ ಕಳಿಸಿಕೊಟ್ಟಾರ ಅಂತ ಹೇಳಿ ಫುಲ್ ಸಂತೋಷ ಪಟ್ರ. ಈ ಸೈಬಗ ಒಳಗ ಕರೆದು ಏನ್ ಆತಿಥ್ಯ ಮಾಡ್ಬೇಕ್ರಿ ಸೈಬಗ, ಎಂಥ ಒಳ್ಳೆ ಸುದ್ದಿ ತಂದದಿ ಮತ್ತು ಎಷ್ಟು ಆಭರಣಗಳನ್ನ ಪ್ರಾಮಾಣಿಕತೆಯಿಂದ ತಂದದಿ, ನಿನ್ನ ಗುರುಗಳು ಬಹಳ ಚಲೋ ಇದ್ದಾರ, ಫಸ್ಟ್ ಕ್ಲಾಸ್ ಅಡಿಗೆ ಮಾಡ್ತೀವು ಮತ್ತು ಊಟ ಹೋಳಿಗೆ ಊಟ ಮಾಡ್ಕೊಂಡು ಹೋಗು ಅಂತ ಹೇಳಿ ಏನ್ ಆತಿಥ್ಯ ಮಾಡ್ರಿ ಸೈಬಗ. ಸೈಬಗ ಏನಾಗಿತ್ತು ಅಂತಂದ್ರ, ಇಂಥ ದಂಟೆನೂ ಇದನ್ನ ನಾ ಹಾಕೊಂಡು ಬಂದಿನಿ, ಇವ್ರ ಆಭರಣಗಳು ಅನ್ಲಿಕ್ಕತ್ತಾರ, ಹಿಂಗೆಲ್ಲ ಆಗ್ಯಾವ ಅಂತಂದ್ರ ಎಷ್ಟ ರಾಮಲಿಂಗ ಪ್ರಭುಗಳದು, ದಾನಲಿಂಗೇಶ್ವರ ಪ್ರಭುಗಳದು ಏನು ಶಕ್ತಿ. ನಮ್ಮ ಗುರು ಅಂದ್ರ ಗುರು ನಾವು ಸೈಬ, ನಮ್ಮ ಗುರುವಿನ ಶಕ್ತಿನೇ ಅಂತದ್ದು ಅಂತ ಹೇಳಿ ಅಲ್ಲಿ ಹಾಡಿ ಹೊಗಳಾವ. ಹೌದಪ್ಪ, ನಿನ್ನ ಗುರು ಬಹಳ ಭಾರಿ ಅದಾರ ಅವ್ರು ಅವರು.
ಸೈಬಗ ನೋಡ್ರಿ ಬಹಳ ಸಂತೋಷ ಆಯ್ತು. ಅಲ್ಲಿಂದ ಓಡ್ಕೊಂತ ಬಂದ, ಓಡ್ಕೊಂತ ಬಂದ ಬೋರ್ಗಾಂವ್ಕ್ ಬಂದು ಹೇಳ್ತಾನ ಅವ್ರ ಮನ್ಯಾಗ ನಡೆದ ವೃತ್ತಾಂತವನ್ನ. ಗುರುಗಳ, ನೀವು ಕೊಟ್ಟಂತಹ ಕಂಟಿ ಹಾರ, ನೆಕ್ಲೆಸು, ತೋಳು ಬಂದಿ, ಸೊಂಟ ಪಟ್ಟಿ, ಛಲ್ಲ, ಪಾಟ್ಲಿ, ಬಿಲ್ವಾರ ಏನಿದ್ದುರ್ಲ, ನತ್ತ ಬುಗುಡಿ ಎಲ್ಲಾ ಕೊಟ್ಟಿ ನೋಡ್ರಿ. ಬಹಳ ಸಂತೋಷ ಆತ್ರಿ ಅವ್ರಿಗೆ, ಬಹಳ ಸಂತೋಷ ಆತು. ಇನ್ನು ನಾಳೆಲ್ಲ ನಾಡ್ದ ಪದ್ಮಾವತಿ ಅವ್ವನವ್ರನ್ನ ಕಳಿಸ್ಕೊಡ್ತಾರಂತ ನೋಡ್ರಿ ಮನಿಗೆ ಅಂತ ಹೇಳಿ ನಡೆದ ಬರ್ತಾ ಅಂತ ಹೇಳಿದ. ಈ ಕಡೆ ನಾಗಶರ್ಮ ದಂಪತಿಗಳು ಗಾಬರಿ ಆದ್ರು. ಇದು ಹೆಂಗಿದು ಅಂತ ಹೇಳಿದು, ಹೆಂಗ ನಡಿಲಿಕ್ಕೆ ಸಾಧ್ಯ? ರಾಮಲಿಂಗ ರಾಮಲಿಂಗ ದೇವರನ್ನ ಏನಪ್ಪಾ ಅಂತಂದ್ರ ಹರಕೆ ಕಟ್ಕೊಂಡು ಅವರು ಸ್ವತಃ ಪರಮೇಶ್ವರನಿಂದ ಆಶೀರ್ವಾದ ತಗೊಂಡು ಮಗು ಹುಟ್ಟಿತ್ತು ಇವರಿಗೆ. ಗೊತ್ತಿತ್ತು ಸ್ವತಃ ಪರಮೇಶ್ವರನಿಂದ ಈ ಮಗು ಜನಿಸೈತೆ ಅಂತ ಹೇಳಿ. ಆದರೂ ಈ ನಡೆದ ವೃತ್ತಾಂತ ತಿಳಿದ ನಂತರ ಅವರಿಗೆ ಪಕ್ಕ ಅರಿವಾತು, ಇವೇನ್ ಸಾಮಾನ್ಯ ಮನುಷ್ಯ ಅಲ್ಲ, ಇವನ ಶಕ್ತಿ ಅಪಾರ ಐತಿ, ಇನ್ನು ಇವನನ್ನ ಕಟ್ಟಿ ಹಾಕೋದು ಯಾರಿಂದಲೂ ಸಾಧ್ಯ ಇಲ್ಲ ಅಂತ ಹೇಳಿ ನಾಗಶರ್ಮ ದಂಪತಿಗಳಿಗೆ ಗೊತ್ತಾಯ್ತು. ಬಹಳ ಸಂತೋಷಪಟ್ರು, ಎಂಥ ಮಗನಿಗೆ ಜನ್ಮ ಕೊಟ್ಟಿವ್ ನಾವು, ಸಾಕ್ಷಾತ್ ಪರಮಾತ್ಮಗ ಜನ್ಮನ ಕೊಟ್ಟಿವಲ್ಲ, ಎಷ್ಟು ಸಂತೋಷ ಆಗ್ಬೇಕು ತಂದೆ ತಾಯಿ. ಇದೇ ಇದೇ ತಂದೆ ತಾಯಿಗೆ ಸಂತೋಷ ಆಗುವಂಥ ಇವೇ ಕ್ಷಣಗಳು, ಮತ್ತೇನು ಅವ್ರಿಗೆ ಮಾಡೋದೇನೈತಿ? ಎಷ್ಟು ಸಂತೋಷ ಭರಿತ ಆಯ್ತು, ಎಂಥ ಮಗ ಅಂಥೇಳಿ ವರ್ಣನಾತೀತ ಆಯ್ತು. ಆಜು ಬಾಜು ಓಣ್ಯಾಗ ಏನು ಮಾತಾಡ್ಲಿಕ್ಕತ್ತಿತ್ಲ ಆ ಜನರಿಗೆಲ್ಲ ಗೊತ್ತಾತು, ಬೆಂಡದ ಇದನ್ನ ಮಾಡಿ ಕಳಿಸಿದ್ದ, ಅಲ್ಲಿ ಹೋಗಿ ಆಭರಣ ಆಗ್ಯಾವ ಅಂತ ಹೇಳಿ ಜನರಿಗೆಲ್ಲ ಸುದ್ದಿ ಗೊತ್ತಾತು. ಒಬ್ಬರ ಬಾಯಿಂದ ಒಬ್ಬರಿಗೆ ಹರಡ್ಲಿಕ್ಕಿತ್ತು. ಓಹೋ, ಎಂಥ ಮಹಾಪುರುಷ ಅದಾನಪ್ಪ ಇವ, ನಾವೆಲ್ಲ ಎಷ್ಟು ಬೈತಿದ್ದು ಇವಂಗ ಹುಡುಗ ಬುದ್ಧ್ಯಾವ ಅಂತ ಹೇಳಿ ಯಾಕಡ್ರೆ ಹುಚ್ಚರ್ಗತಿ ಮಾಡ್ಕೋತ ಅಡ್ಡಾಡವ, ಈಗ ನೋಡ್ರ ಹಿಂಗ ಪವಾಡ ಮಾಡಿಬಿಟ್ಟಾನಲ್ಲ ಅಂತ ಹೇಳಿ ಅವನು ದರ್ಶನಕ್ಕೆ ಬರುವ ಬರ ಬರುವಂತ ಮಂದಿ ಹೆಚ್ಚಾಗ್ಲಿಕ್ಕೈತು. ತಪ್ಪು ಮಾಡಿದ ಮಂದಿ ತಪ್ಪಾತಂತ ಹೇಳಿ ಕೇಳ್ಕೊಲಿಕ್ ಬರ್ಲಿಕ್ಕೆ ಶುರು ಆಯ್ತು. ನೋಡ್ರಿ, ಈ ಜನಕ್ಕೆ ಹೆಂಗೈತೆ ಅಂತಂದ್ರ, ಕಲಿಯುಗದೊಳಗೆ ಜನಕ್ಕೆ ಹೆಂಗೈತೆ ಅಂತಂದ್ರ, ಒಳ್ಳೆಯವ್ರನ್ನ ಒಳ್ಳೆಯವ ಅದಾನ ಅಂತ ಹೇಳಿ ತಿಳ್ಕೊಂಡು ಸುಮ್ಮಿರವ್ರಲ್ಲ, ಬರೇ ಪರೀಕ್ಷೆ ಮಾಡೋರು. ಯಾವಾಗ ಪರೀಕ್ಷೆ ಮಾಡಿದಾಗ ಲೀಲೆಗಳು ಪವಾಡಗಳು ಅಂತ ಹೇಳಿ ನಡೀತಾವಲ್ಲ, ಅವಾಗ ಇವ್ರಿಗೆ ಗೊತ್ತಾತೈತಿ. ಅಲ್ಲಿ ತಕ ಈ ಒಳ್ಳೆಯವರಿಗೆ ಕಾಲಿಲ್ಲ ನೋಡ್ರಿ, ಒಳ್ಳೆಯವ್ರಿಗೆ ಅಷ್ಟೇ ಒಟ್ಟ ಕಾಲಿಲ್ಲ. ಒಂದು ಸಲ ಏನಾಗಿತ್ತು, ಈ ಗಾಣಗಾಪುರ ಹೆಸರು ಕೇಳ್ಯಾರ ನೀವು, ಸಿಂದಗಿ ತಾಲೂಕ್ ಹತ್ರ ಆ ಕಡೆ ಮುಂದೆ ಬರ್ತೈತೆ ಅದು ಗಾಣಗಾಪುರ ಅಂತ ಹೇಳಿ. ಅಫ್ಜಲ್ಪುರ್ ಅಫ್ಜಲ್ಪುರ ಹತ್ತಿಕ, ಸಿಂದಗಿ ಅಲ್ಲ, ಸಿಂದಗಿ ಅಫ್ಜಲ್ಪುರ್ ಅಂತ ಹೇಳಿ ಬರ್ತದ. ಆ ಅಫ್ಜಲ್ಪುರ್ ಹತ್ತಿಕ ಗಾಣಗಾಪುರ ಅನ್ನುವಂಥ ಗ್ರಾಮ, ದತ್ತಾತ್ರೇಯ ಹೆಸರು ಕೇಳಿರ್ಬೋದು, ಗಾಣಗಾಪುರದ ದತ್ತಾತ್ರೇಯ.
ಈ ಗಾಣಗಾಪುರದ ದತ್ತಾತ್ರೇಯಕ್ಕ ಹೋಗ್ಬೇಕಂತ ಹೇಳಿ ದಾನಲಿಂಗ ಪ್ರಭುಗಳು, ಸೈಬ ಮತ್ತು ಸಿದ್ಧ ಮೂರು ಮಂದಿ ಹೊರಟ್ರು. ಹೊರಟ್ರು ಎಲ್ಲ ನಮೂನಿ ಜನ ಅಲ್ಲೇ, ಬ್ರಾಹ್ಮಣ ಕುಟುಂಬಗಳು, ವಿಶ್ವಕರ್ಮ ಬ್ರಾಹ್ಮಣ ಕುಟುಂಬಗಳು, ಆಮೇಲೆ ಇನ್ನುಳಿದ ಎಲ್ಲ ಸಹ ಕುಟುಂಬಗಳು, ಎಲ್ಲ ಆ ಧರ್ಮದ ಜನನೂ ಅಲ್ಲಿ ಇತ್ತು. ಎಲ್ಲರೂ ದತ್ತಾತ್ರೇಯನನ್ನ ನೆನೆಸ್ಕೊಂಡು ಕೆಲಸ ಮಾಡೋರು. ಯಾಕಂದ್ರೆ ಆ ದತ್ತ ಪೀಠವೇ ಅದು ಅಷ್ಟು ಶಕ್ತಿ ಸ್ಥಳ ಆಗಿತ್ತು ಗಾಣಗಾಪುರ ಅಂತ ಹೇಳಿ. ಹೋಗ್ಬೇಕು ನೀವು ಅಲ್ಲಿ ಒಂದ್ಸಲ ಹೋಗಿ ನೋಡ್ರಿ ಗಾಣಗಾಪುರದಾಗ ಎಂಥ ಅದ್ಭುತ ಶಕ್ತಿ ಪೀಠ ಅಂತ ಹೇಳಿ ಅದು. ಇನ್ನ ಆ ಗಾಣಗಾಪುರದ ದತ್ತಾತ್ರೇಯ ದರ್ಶನಕ್ಕೆ ಹೋಗಬೇಕು ಅಂತ ಹೇಳಿ ಹೋದಾಗ ಅಲ್ಲೇ ಇರುವಂತಹ ಒಂದು ಬ್ರಾಹ್ಮಣ ಕುಟುಂಬದೊಳಗೆ ಒಬ್ಬ ದತ್ತಾತ್ರೇಯ ಅಂತ ಹೇಳಿ ಇದ್ದ. ಅವನು ಬಹಳ ಒಳ್ಳೆ ಹುಡುಗ. ಬ್ರಾಹ್ಮಣ ಕುಟುಂಬದೊಳಗೆ ದತ್ತಾತ್ರೇಯ ಅನ್ನುವಂಥ ಬ್ರಾಹ್ಮ ಬ್ರಾಹ್ಮಣ ಕುಟುಂಬದೊಳಗೆ ಇದ್ದವ ಹುಡುಗ. ಅವಂಗೂ ದತ್ತಾತ್ರೇಯ ಅಂತ ಹೆಸರಿಟ್ಟಿದ್ರು ಆ ಹುಡುಗಗೆ. ಎಷ್ಟು ಸಾಧು ಬುದ್ಧಿ ಅವಂದು, ಎಷ್ಟು ಸಾತ್ವಿಕ ಬುದ್ಧಿ ಐತಂದ್ರೆ ಯಾವಾಗಲೂ ಪೂಜೆ ಪುನಸ್ಕಾರ ಆದ ಇದು ಮಾಡ್ಕೊಂತ ಆ ದತ್ತಾತ್ರೇಯನ ದತ್ತಾತ್ರೇಯ ಗುರು ದತ್ತಾತ್ರೇಯನ ಚರಿತೆಯನ್ನ ಓದ್ಕೊಂತ ಒಳ್ಳೇದು ಮಾಡ್ಕೊಂತ ಜೀವನ ನಡ್ಸಾವ. ಅಂಥವನಿಗೆ ಅಂದ್ರೇನು ಅಲ್ಲಿ ಜನ ಏನ್ ಮಾಡಿತ್ತು ಅಂತಂದ್ರೆ, ಈಗ ಹೆಂಗ ದಾನಲಿಂಗ ಪ್ರಭುಗಳನ್ನ ಪರೀಕ್ಷೆ ಮಾಡ್ತಿದ್ರು ನೋಡ, ಹಂಗ ಅವಂಗ ಅಲ್ಲಿ ಪರೀಕ್ಷೆ ಮಾಡ್ತಿದ್ರು. ಏನೇನ್ರ ಪ್ರಶ್ನೆ ಕೇಳವ್ರ ಪಾಪ ದತ್ತಾತ್ರೇಯಗ, ಹುಡುಗ ದತ್ತಾತ್ರೇಯಗ. ಪಾಪ ಅದು ಎಷ್ಟು ಓದಿತ್ತು ಅಷ್ಟು ಹೇಳ್ತಿತ್ತು, ಒಂದೊಂದು ವಿಚಾರ ಗೊತ್ತಾಗ್ತಿಲ್ಲ ಇದ್ದು ಅವಾಗ ಹಾಸ್ಯ ಮಾಡಿ ನಗ್ತಿದ್ರು. ನೋಡು, ದತ್ತಾತ್ರೇಯನ ಹೆಸರಿಟ್ಕೊಂಡಾನ ಇವನು ದತ್ತಾತ್ರೇಯ, ಆದ್ರೆ ಏನು ಶಾಣ್ಯನ ಇಲ್ಲ ನೋಡು, ಏನು ಕಲ್ತಾನ ಇವ, ಯಾವ ವೇದ ಓದ್ಯಾನ, ಏನು ಓದ್ಯಾನ, ಏನೂ ಗೊತ್ತೇ ಇಲ್ಲ. ಮತ್ ನೋಡ್ದೆ ಭಾಳ ಶಾಣೆ ಅದನ ಅಂತೇಳಿ ಊರಾಗಿಲ್ಲ ಅಂತಾರ, ಎಂತ ಶಾಣೆ ಇವ ಅಂತೇಳಿ ಕುಹಕ ಮಾಡಿ ಜನ ಹಾಸ್ಯ ಮಾಡಿ ನಗ್ತಿದ್ರು. ಇದನ್ನೆಲ್ಲ ದಾನಲಿಂಗ ಪ್ರಭುಗಳು ಅದನ್ನ ನೋಡ್ಲಿಕ್ಕತ್ರು. ಈ ವಿಚಾರ ಗೊತ್ತಾತ ಅವ್ರಿಗೆ, ಪಾಪ ಒಳ್ಳೆಯವ್ರಿಗೆ ಎಷ್ಟು ನಿಂದಿಸ್ಲಿಕ್ಕತ್ತಾರ ಅಂಥೇಳಿ ಹೋಗಿ ಆ ದತ್ತಾತ್ರೇಯನ ಹತ್ತಿಗೆ ನಿಂತು ಆಶೀರ್ವಾದ ಮಾಡಿ ಹೇಳ್ರು, ಏನು ಕಾಳಜಿ ಮಾಡಕ್ ಹೋಗ್ಬೇಡ, ನಿನಗೆ ಒಳ್ಳೆ ಕಾಲ ಬರ್ತೈತಿ ಅಂತ ಹೇಳಿ. ಆ ಏನು ಕುಹಕ ಮಾಡೋ ಜನ ಆದಿದಿತ್ತಲ್ಲ ಅವ್ರಿಗೆಲ್ಲ ಬುದ್ಧಿ ಹೇಳ್ರು, ನಿಮಗೇನು ಗೊತ್ತೈತಿ, ಅವ ನಾಳೆ ಒಳ್ಳೆ ವ್ಯಕ್ತಿ ಆಗಿ ಅವ ಅವನಿಂದನ ಎಲ್ಲ ನಿಮಗೆ ಒಳ್ಳೇದಾಗ್ತೈತಿ ಅಂತ ಹೇಳಿ. ಏನು ಕೇಳೋರಿದ್ರಿ ಕೇಳಿ ನನಗೆ, ನಾ ಎಲ್ಲ ಹೇಳ್ತೀನಿ ಅಂತ ಹೇಳಿ. ಅವಾಗ ಅವ್ರು ಏನು ಕೇಳ್ತಿದ್ರಲ್ಲ ಅದನ್ನೆಲ್ಲ ಅಳ್ಳು ಹುರಿದಂಗ ಪಟ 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 ಉತ್ತರ ಹೇಳ್ಬಿಡವ್ರು ದಾನ್ಲಿಂಗ್ ಪ್ರಭುಗಳು. ಜನ ಅಂದ್ರು, ಇವನು ಏನು ಸಾಮಾನ್ಯನಲ್ಲ, ಎಲ್ಲಿಂದ ಬಂದಾನ ಏನೋ, ಮತ್ತ ಇವನು ಬಹಳ ಶಾಣೆ ಇದ್ದಂಗ ಕಾಣ್ತಾನೋ, ಮತ್ ಇವನು ಮುಂದೆ ನಮ್ಮ ಬ್ಯಾಳಿ ಕಾಳ ಬೇಯಂಗಿಲ್ಲ ಅಂತೇಳಿ ಅವ್ರು ತಿಳ್ಕೊಂಡು ಬಿಟ್ರು. ಅವಾಗ ಇವರ ಪಾಂಡಿತ್ಯವನ್ನ ಗುರುತಿಸುವಂತ ಕೆಲವು ಜನ ಏನ ಅನ್ನಕೈತು, ಆ ಪ್ರಭು ಬರ್ರಿ, ನಮ್ಮ ಮನ್ಯಾಗ ಊಟ ಮಾಡ್ಬರ್ರಿ, ಅತಿಥಿ ನಮ್ಮ ಮನ್ಯಾಗ ತಗೋಬರ್ರಿ, ನಮ್ಮ ಮನ್ಯಾಗ ನಿಮ್ಮ ಪಾದ ಸ್ಪರ್ಶವನ್ನ ಅಲ್ಲಿ ನಮ್ಮ ಮನ್ಯಾಗ ಹಾಕಿ ಹೋಗ್ರಿ, ನಮ್ಮ ಮನಿ ಪಾವನ ಆಕೈತಿ, ನಮ್ಮ ಮನಿಗೆ ಬರ್ಬೇಕು, ನಮ್ಮ ಮನಿಗೆ ಬರ್ಬೇಕಂತ ಹೇಳಿ ಬಹಳಷ್ಟು ಜನ ಕೇಳ್ಕೊಲಿಕ್ಕತ್ರು. ಅವಾಗ ದಾನಲಿಂಗ ಪ್ರಭುಗಳು ನೋಡ್ರಿ, ಯಾರ ನಿಷ್ಕಲ್ಮಶವಾದ ಭಾವದಿಂದ ಪ್ರೀತಿಯಿಂದ ಭಕ್ತಿಯಿಂದ ಕರೆದಿದ್ರು ಅವರು ಮನೆಗೆ ಹೋಗ್ಲಿಕ್ಕತ್ರು. ಯಾವ ಜಾತಿ ಮತ ಪಂಥಗಳನ್ನ ಅವರು ನೋಡ್ಲಿಲ್ಲ, ಯಾವ ಜಾತಿ ಮತ ಪಂಥಗಳನ್ನ ಅವರು ನೋಡ್ಲಿಲ್ಲ. ಯಾರು ನಿಜ ಭಕ್ತಿಯಿಂದ ಕರೆದಾರ ಅವ್ರ ಮನೆಗೆ ಹೋಗ್ಬೇಕಂತ ಹೇಳಿ ಅವ್ರ ಮನ್ಯಾಗ ಹೋಗಿ ಆತಿಥ್ಯ ತೋಲಕತ್ರು. ಆದ್ರ ಅಲ್ಲಿರುವಂತಹ ನೋಡ್ರಿ ವಿಶ್ವಕರ್ಮ ಪಂಚಾನನ ಜನ ಏನಿತ್ತು, ಪಂಚಾನನ ಜನ, ಪಂಚಾಳ ಜನ ಸುದ್ದಿ ಗೊತ್ತಾತಿವ್ರಿಗೆ, ಇವು ನಮ್ಮವ ಆಗಿ ನಮ್ಮ ಮನೆಗಳಿಗೆ ಬರೋದು ಬಿಟ್ಟು ಯಾರ್ಯಾರ್ದೋ ಮನಿಗೆ ಹೋಗಿ ಕುಲ ಕೆಡಸಲಾಕತ್ತಾನಿವ ಅಂತ ಹೇಳಿ. ಅವಾಗ ಎಲ್ಲರೂ ಒಗ್ಗಟ್ಟಾದ್ರು, ಅವರೆಲ್ಲ ಒಗ್ಗಟ್ಟಾದ್ರು. ಕರೆದ್ರು ಅವನು, ಏ ಇಲ್ಲಿ ಬಾರೋ, ನೀ ಹಿಂಗ್ಯಾಕ್ ಮಾಡ್ಲಿಕತ್ತಿ, ನಮ್ಮ ಮನ್ಯವಾಗಿ ಯಾರ್ಯಾರ್ದೋ ಮನಿಗೆ ಹೋಗಿ ಊಟ ಮಾಡ್ಲಿಕತ್ತಿ, ನೀ ಏನ್ ನಮ್ಮ ಕುಲ ಕೆಡಸ್ಬೇಕಂತ ಬಂದಿ, ನೀ ಎಲ್ಲಿಂದ ಬಂದದಿ, ಹಂಗ ಹಿಂಗ ಮಾಡಿ ಗದರ್ಸಿ ಬೈಲಕತ್ರು. ಅವಾಗ ದಾನಲಿಂಗ ಪ್ರಭುಗಳಂದ್ರು, ಯಾವುದು ಕುಲ, ಯಾವುದು ಜಾತಿ, ಯಾವುದು ಮತ, ಯಾವುದು ಪಂಥ, ಯಾರು ಸತ್ಯ ನೀತಿ ಧರ್ಮ ನಿಷ್ಠೆ ಭಯ ಭಕ್ತಿಯಿಂದ ಬದುಕ್ಯಾರ, ಯಾರು ಪ್ರೀತಿಯಿಂದ ಹಸದವನಿಗೆ ಒಂದು ತುತ್ತ ಅನ್ನವನ್ನ ಕೊಡ್ತಾರ, ಅವನೇ ನನ್ನ ನಿಜ ಭಕ್ತ, ಅವನೇ ಧರ್ಮದಿಂದ ನಡ್ಕೊಳವ, ಅವನೇ ನಿಜ ಬ್ರಾಹ್ಮಣ. ಜನ್ಮತಃ ನಾ ಬ್ರಾಹ್ಮಣ, ಕರ್ಮತಃ ಬ್ರಾಹ್ಮಣ. ಬರೇ ಬ್ರಾಹ್ಮಣ ಕುಲದೊಳಗೆ ಹುಟ್ಟಿದ ನಂತರ ಬ್ರಾಹ್ಮಣ ಆಗುವುದಿಲ್ಲ. ನಿಜ ಬ್ರಹ್ಮಜ್ಞಾನವನ್ನ ತಿಳ್ಕೊಂಡು ಬ್ರಹ್ಮಜ್ಞಾನವನ್ನ ತಿಳ್ಕೊಂಡು ಸತ್ಕಾರ್ಯಗಳನ್ನ ಮಾಡುವವರು ಅವರು ಮಾತ್ರ ನಿಜ ಬ್ರಾಹ್ಮಣರಾಗ್ತಾರ ಅಂತ ಹೇಳಿ ಅದನ್ನು ಹೇಳಲಿಕ್ಕತ್ರು. ವಿಶ್ವಕರ್ಮ ಬ್ರಾಹ್ಮಣರು ಮತ್ತು ಮಾಧ್ವ ಬ್ರಾಹ್ಮಣರು ಎಲ್ಲಾ ಬ್ರಾಹ್ಮಣರು ಇದ್ರಲ್ಲಿ ಎಲ್ಲರಿಗೂ ನಾ ಹೇಳಿ ಉಪದೇಶ ಮಾಡ್ರು. ಅವಾಗ ಇವ್ರು ಯಾರು ಯಾರು ಕೇಳೇ ಇಲ್ಲ ಇವ್ರು. ಏ ನೀನು ಯಜ್ಞೋಪವೀತವನ್ನು ಹಾಕೊಂಡು ಹಿಂಗ್ ಮಾಡೋದು ತಪ್ಪಾಗ್ತದ. ಯಜ್ಞೋಪವೀತ ಅಂದ್ರೆ ಜನಿವಾರ, ಹಿಂಗ ಮಾಡೋದು ತಪ್ಪಾಕೈತಿ, ಹಂಗೆಲ್ಲ ಮಾಡ್ಲಿಕ್ಕೆ ಹೋಗಬಾರ್ದು, ನಿನಗಿನ್ನ ಗೊತ್ತೈತೋ ಇಲ್ಲೋ ಅಂಥೇಳಿ ಇವನ್ ಮ್ಯಾಗ ಗದ್ದರ್ಸ್ಲಕತ್ರ. ಅವಾಗ ಯಜ್ಞೋಪವೀತ ಏನಿತ್ತಲ್ರಿ ದಾನಲಿಂಗ ಪ್ರಭುಗಳ ಕೊರಳೊಳಗ, ಅದನ್ನ ತೆಗೆದ ಕಿಸಿಂದ ಬೀಸಿ, ತಗೋರಿ ನಿಮ್ಮದು ಯಜ್ಞೋಪವೀತ, ನನಗ ಹಿಂಗ ಮಾತಾಡೋದಂದ್ರ ನಿಮ್ಮ ಕುಲಾನ ಬ್ಯಾಡ ಅಂದ್ರು. ನನಗೆ ಯಾವ ಕುಲವೂ ಇಲ್ಲ, ನಾ ಕುಲಗಳಿಗೆ ಮೀರಿದವ ಇದ್ದಾನೆ ಅಂತ ಹೇಳಿ ಯಜ್ಞೋಪ ತೆಗೆದು ಬೀಸಿ ಮಂದಿ ಮ್ಯಾಗ ಹೋದ್ಬಿಟ್ರು. ಯಾವಾಗ ಯಜ್ಞೋಪವೀತ ತೆಗೆದು ಬೀಸಿ ಒಗದ್ರು ಅದು ಏನಾಯ್ತಂದ್ರ ಘಟಸರ್ಪವಾಗಿ ಹೆಡೆ ಎತ್ತಿ ನಿಂತು ಬಿಡ್ತು. ಹೆಡೆ ಎತ್ತಿ ನಿಂತು ಬುಸ್ ಅಂತ ಹೇಳಿ ಅದು ಬ ಶಬ್ದ ಮಾಡ್ಲಿಕ್ಕೆ ಚಾಲು ಮಾಡ್ತು, ಬುಸುಗುಟ್ಲಾಕ್ ಚಾಲು ಮಾಡ್ತು.
ಜನ ಗಾಬರಿಯಾಗಿ ದೂರ್ಸೋದ್ರು, ಯಪ್ಪ ತಪ್ಪು ನಡೀತು, ತಪ್ಪು ನಡೀತು, ಇವರು ಸಾಮಾನ್ಯ ಪುರುಷರಲ್ಲ, ಸಾಮಾನ್ಯ ಪುರುಷರಲ್ಲ, ನಾವು ಅವರಿಗೆ ಮಾತಾಡಬಾರ್ದಾಗಿತ್ತು, ಮಾತಾಡಿಬಿಟ್ಟು ತಪ್ಪು ಮಾಡಿಬಿಟ್ಟಿವಿ ಅಂತ ಹೇಳಿ, ಮಾತಾಡಿ ತಪ್ಪು ಮಾಡಿಬಿಟ್ಟಿವಿ ಅಂತ ಹೇಳಿ ಎಲ್ಲಾರು ನೋಡ್ರಿ ಅವಾಗ ನಮ್ಮದು ತಪ್ಪಾತು ತಪ್ಪಾತು, ಹೆಂಗಾದ್ರೂ ಮಾಡಿ ಏನ ಘಟಸರ್ಪ ಐತಿ, ಸರ್ಪವನ್ನ ತಗೊಂಡ್ಬಿಡ್ರಿ, ನಮಗ್ ಕಚ್ಚಿತ್ತು, ನಮಗ್ ಕಡದ್ ಬಿಟ್ಟಿತ್ತು ಎಲ್ಲರೇ, ಈ ಘಟಸರ್ಪವನ್ನ ತಗೋರಿ ಪ್ರಭುಗಳ, ನಮ್ಮದು ತಪ್ಪಾಗೈತಿ ತಪ್ಪಾಗೈತಿ. ಎಲ್ಲಾ ಬ್ರಾಹ್ಮಣರು ಬಂದ್ರ ಅವಾಗ ಎಲ್ಲಾ ವಿಶ್ವಕರ್ಮ ಬ್ರಾಹ್ಮಣರಿದ್ರು, ಮಾಧ್ವ ಬ್ರಾಹ್ಮಣರಿದ್ರು, ಸ್ಮಾರ್ತ ಬ್ರಾಹ್ಮಣರಿದ್ರು, ಶೈವ ಬ್ರಾಹ್ಮಣರಿದ್ರು, ಎಲ್ಲಾರು ಬಂದ್ರು. ಯಾರು ಬ್ರಾಹ್ಮಣತ ಅನ್ಸ್ಕೊಲಿಕತ್ತಾರಲ್ಲ ಅವ್ರೆಲ್ಲಾರು ಬಂದ್ರು. ಎಲ್ಲಾರು ತಪ್ಪಾತು ತಪ್ಪಾತು ಅಂದಾಗ ಮಾತಾಡೋತ್ ಮುಂದ್ ತಿಳಿಲಿಲ್ಲ ಏನು, ಮಾತಾಡೋತ್ ಮುಂದ್ ತಿಳಿಲಿಲ್ಲ ಏನು. ಇನ್ನ ಈ ಘಟಸರ್ಪ ನೋಡಿದ ಬಳಕ ನಿಮ್ಮ ತಪ್ಪು ಅರಿವಾಯ್ತು, ನನ್ನ ಶಕ್ತಿ ಅರಿವಾಯ್ತು. ಅಲ್ಲಿವರೆಗೆ ಮಾತಾಡ್ತಿದ್ರಲ್ಲ, ಇದು ಗೊತ್ತಾಗ್ಲಿಲ್ಲ ಏನು ಅವಾಗ? ಅವಾಗ ಇಲ್ಲ, ಹೆಂಗಾದ್ರೂ ಮಾಡಿ ನಮ್ಮ ತಪ್ಪನ್ನ ಕ್ಷಮಿಸಿಬಿಡ್ರಿ, ನಮ್ಮ ತಪ್ಪನ್ನ ಕ್ಷಮಿಸಿಬಿಡ್ರಿ. ಇನ್ನೊಮ್ಮೆ ನಾವು ಜೀವನದಾಗ ಎಂದೂ ಯಾರಿಗೂ ನಾವು ಏನಪ್ಪಾ ಅಂತಂದ್ರ ಈ ಇದರ ಬಗ್ಗೆ, ಜಾತೀಯತೆ ಬಗ್ಗೆ, ಇದರ ಬಗ್ಗೆ ನಾವು ಎಂದೂ ದನಿ ಎತ್ತಂಗಿಲ್ಲ, ಎಲ್ಲರೂ ಒಂದಾಗಿ ಬಾಳ್ತೀವು. ಇದು ಗಾಣಗಾಪುರದಲ್ಲಿ ನಾವು ಈ ಜಾತೀಯತೆಯನ್ನೇ ಹೋಗಲಾಡಿಸ್ತೀವಿ ಅಂತ ಹೇಳಿ ಎಲ್ಲರೂ ಶಪಥ ಮಾಡ್ರಿ. ಅವಾಗ ಆ ಘಟಸರ್ಪವನ್ನ ದಾನಲಿಂಗ ಪ್ರಭುಗಳು ತಗೊಂಡ್ರು. ಘಟಸರ್ಪವನ್ನ ದಾನಲಿಂಗ ಪ್ರಭುಗಳು ತಗೊಂಡು ನೋಡ್ರಿ, ಅದನ್ನ ಕೈಯ ಹಿಡ್ಕೊಂಡು ಹಂಗ ಬೋರ್ಗಾವ್ ತಕ ಬಂದಿದ್ರು. ಬೋರ್ಗಾವ್ ತಕ ಆ ಸಿದ್ಧ ಮತ್ತ ಸೈಬ ದಾನಲಿಂಗ ಪ್ರಭುಗಳು ಬೋರ್ಗಾವ್ ತಕ ಬಂದ್ರು. ಬೋರ್ಗಾವ್ ತಕ ಬಂದ ಅದನ್ನ ಹಿಡ್ಕೊಂಡು ಬಂದಾಗ ಬೋರ್ಗಾವ್ ಜನರಿಗೆಲ್ಲ ಸೈಬ ಸಿದ್ಧ ಹಿಂಗ ಹಿಂಗ ಆಯ್ತು, ಅಲ್ಲಿ ಹೋದಾಗ ಹಿಂಗ ಆಗೈತಿ ಅನ್ನುವಂಥ ಸುದ್ದಿ ಗೊತ್ತಾಯ್ತು. ಅದ ಘಟಸರ್ಪವನ್ನ ಹಿಡ್ಕೊಂಡು ಬಂದಾರ, ಈ ಯಜ್ಞೋಪವೀತ ಹಿಂಗ ಆಗೈತಿ ಅಂತ ಹೇಳಿ. ಆ ಘಟಸರ್ಪ ನೋಡ್ರಿ ದಾನಲಿಂಗ ಪ್ರಭುಗಳ ಮೈ ಮ್ಯಾಗ ಏರ್ತಿತ್ತು, ಕೊರಳೊಳಗ ಹೋಗಿ ಅದು ಹೆಡೆ ಎತ್ತಿ ನಿಲ್ತಿತ್ತು. ಸಾಕ್ಷಾತ್ ಶಿವನ ಕೊರಳೊಳಗೆ ಹೆಂಗೈತಿ ಹಂಗ. ಅವಾಗ ಆ ಘಟಸರ್ಪವನ್ನ ತೆಗೆದುಕೊಂಡು ಏನ್ ಮಾಡ್ರು ಅಂತಂದ್ರ, ಕೊಲ್ಲಾಪುರದ ಹತ್ತಿಕ ಏನಿತ್ತಲ್ರಿ ಆ ಆ ದಾನ ರಾಮಲಿಂಗೇಶ್ವರ ದೇವಸ್ಥಾನ, ಆ ರಾಮಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಿ ಆ ಲಿಂಗದ ಮ್ಯಾಲ ಘಟಸರ್ಪವನ್ನ ಇಟ್ರು. ಇಟ್ಟು ಒಂದು ಮಾತು ಹೇಳ್ರು, ಇನ್ ಮ್ಯಾಗ ನಾನು ಯಾವ ಜಾತಿ ಮತ ಪಂಥಗಳಿಗೆ ಸೇರಿದವನೇ ಅಲ್ಲ, ಇನ್ ಮ್ಯಾಗ ನನಗೆ ಯಜ್ಞೋಪವೀತದ ಅವಶ್ಯಕತೆನೇ ಇಲ್ಲ, ನನಗೆ ಬ್ಯಾಡ ಅಂತ ಹೇಳಿ ಅವತ್ತ ತ್ಯಜಿಸಿದ ಯಜ್ಞೋಪವೀತವನ್ನ ಮುಂದೆ ಎಂದು ದಾನಲಿಂಗೇಶ್ವರ ಪ್ರಭುಗಳು ಯಜ್ಞೋಪವೀತವನ್ನ ಧರಿಸಲೇ ಇಲ್ಲ.
ಇಂತಹ ದಾನಲಿಂಗೇಶ್ವರ ಪ್ರಭುಗಳು ಮುಂದೆ ಹಲವಾರು ಲೀಲೆಗಳನ್ನು ಅವರು ತೋರ್ಸ್ಕೊಂತ ಹೋಗಿ ಉಮ್ಮಳವಾಡದಲ್ಲಿ ಅವರು ಐಕ್ಯ ಆಗಿ ಅಲ್ಲಿ ನೆಲೆ ನಿಲ್ತಾರ. ಆ ಮುಂದಿನ ಪವಾಡಗಳು, ಲೀಲೆಗಳು ಏನು ಅನ್ನುವಂಥದ್ದನ್ನು ನಾನು ಮುಂದಿನ ಭಾಗದಲ್ಲಿ ತಮಗೆ ತಿಳಿಸ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.